Hi friends, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿರಾ ಅಂತ ಭಾವಿಸ್ತೀನಿ ಫ್ರೆಂಡ್ಸ್. ಸೊ ಇದಾಗಿದೆ ವ್ಲಾಗ್. ತುಂಬ ದಿನ ಆಯಿತು ವ್ಲಾಗ್ ಮಾಡಿ. ಸೊ ಇವತ್ತು ಆಯುಧ ಪೂಜೆ ಅದ ಬೆಳಿಗ್ಗೆ ವ್ಲಾಗ್ ಸ್ಟಾರ್ಟ್ ಮಾಡೋಣ ಅಂತ ಮಾಡಿದ್ದೀನಿ. ಎಲ್ಲ ಎಲ್ಲಿ ಹೋಗ್ತಾ ಇದ್ದೀವಿ ಅಂತ ಹೇಳಿದ್ರೆ, ನಮ್ಮco sister ಅವರ ಮನೆಗೆ ಹೋಗ್ತಾ ಇದ್ದೀವಿ. ಅವರಿರೋದು ಬೆಂಗಳೂರಲ್ಲಿ. ಸೊ ಅದಕ್ಕೆ ಎಲ್ಲ ಹೋಗೋಣ ಅಂತ ಹೇಳಿ ಹೋಗ್ತಾ ಇದ್ದೀವಿ. ಸೊ ಯಾರೆಲ್ಲ ಫಸ್ಟ್ ಟೈಮ್ ನನ್ನ ಯೂಟ್ಯೂಬ್ ಚಾನಲ್ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ ಹೇಳ್ತಾ ಬನ್ನಿ. ವಿಡಿಯೋ ಹೇಗೆ ಬರುತ್ತೆ ಅಂತ ನಂಗೆ ಗೊತ್ತಿಲ್ಲ. ಸೊ ವ್ಲಾಗ್ ಮಾಡೋಣ ಅಂತ ಮಾಡ್ತಾಯಿದ್ದೀನಿ. ಬನ್ನಿ, ಬಂದ್ವಿ ರೈಲ್ವೆ ಸ್ಟೇಷನ್ಗೆ, ಪಾಂಡವಪುರ ರೈಲ್ವೆ ಸ್ಟೇಷನ್ಗೆ. ಸೊ ಇಲ್ಲಿ ನಮ್ಮತ್ತೆ, ನಮ್ಮ ಮಾವ, ನಮ್ಮವ್ವ, ನಮ್ಮಪ್ಪ ಮತ್ತು ನಮ್ಮ ಮನೆಯವರು ಮತ್ತು ನಮ್ಮ ಮಕ್ಕಳು ಇಷ್ಟು ಜನ ಬೆಂಗಳೂರಿಗೆ ಹೋಗ್ತಾ ಇದ್ವಿ. ಸೊ ನಾನು ಇವಾಗ ವಾಯ್ಸ್ ಓವರ್ ಕೊಡ್ತಿದ್ದೀನಲ್ವ, ಸೊ ನನ್ನ ಮಕ್ಕಳಿಬ್ಬರು ಮಾತಾಡ್ತಾ ಇದ್ದಾರೆ. ಸೊ ಸಾರಿ ಡಿಸ್ಟರ್ಬೆನ್ಸ್ ಆದರೆ, ನನ್ನ ವಾಯ್ಸು ಕ್ಲಿಯರಾಗಿ ಕೇಳಿಸ್ತಿಲ್ಲ ಅಂದರೆ. ಸೊ 1:45 ಟ್ರೈನಿಗೆ ಹೋಗೋಣ ಅಂತೇಳಿ ಟ್ರೈನಲ್ಲಿ ಹೋಗ್ತಾ ಇದ್ವಿ. ಸೊ ಫೈನಲಿ ಸ್ವಲ್ಪ ಹೊತ್ತು ವೆಯ್ಟ್ ಮಾಡಿದ್ವಿ, ಟ್ರೈನ್ ಬಂತು. ಅದಕ್ಕೆ ವೀಡಿಯೋ ಶೇರ್ ಮಾಡ್ಕೊಳ್ಳೋಣ ಅಂತ ಹೇಳಿ ವೀಡಿಯೋ ಶೇರ್ ಮಾಡ್ತಾಯಿದ್ದೀನಿ.
ಉಂಟು.
ಇನ್ನು ಹಂಗೆ ಹೋಗ್ತಾ ಹೋಗ್ತಾ ರಾಮನಗರದಲ್ಲಿ ಸೀಟೆಲ್ಲ ಬುಕ್ ಆಗ್ಬಿಟ್ಟಿದ್ದು ಅಂತ ಹೇಳ್ಬಿಟ್ಟು ಎದ್ದೊಳಿಸ್ತಿದ್ರು. ಸೊ ಅದಕ್ಕೆ ನಮ್ಮ ಮನೆಯವರೆಲ್ಲ ಕೂತಿದ್ರು. ಅದಕ್ಕೆ ಸ್ವಲ್ಪ ವೀಡಿಯೋ ಕ್ಯಾಪ್ಚರ್ ಮಾಡಿಕೊಂಡು ಇನ್ನು ನೋಡಿ ನಮ್ಮ ಅವರು ಯಾವ ಥರ ಈ ಲಗೇಜೆಲ್ಲ ಇಟ್ಕೊಂಡು ಹೋಗ್ತಿದ್ರಲ್ಲ ಅಂತ ಹೇಳ್ಬಿಟ್ಟು ನಾನು ಆ ಥರನೇ ವೀಡಿಯೋ ಮಾಡಿಕೊಂಡೆ. ಸ್ವಲ್ಪ ಹಂಗೆ ನಗಾಡ್ಕೊಂಡು ಹೋಗ್ತಿದ್ವಿ. ಅದಕ್ಕೆ ವೀಡಿಯೋ ಕ್ಯಾಪ್ಚರ್ ಮಾಡೋಣ, ನಮ್ಮ ಮಾವ ಕೈ ನೀಡ್ಕೊಳ್ದಂತೆ ಹಂಗೆ ಹೋಗ್ತಿದ್ರಲ್ವ ಅಂತ ಅಂದ್ಬಿಟ್ಟು ನಾನು ಹಂಗೆ ವೀಡಿಯೋ ಕ್ಯಾಪ್ಚರ್ ಮಾಡಿದೆ. ಸೊ ಫೈನಲಿ ಟ್ರೈನ್ ಇಳ್ಕೊಂಡ್ವಿ. ಮೆಟ್ರೋಗೇನು ಹೋಗಲ್ಲ, ಯಾಕೆಂದರೆ ಲಗೇಜ್ ಇದೆಯಲ್ಲ, ಸೊ ಅದಕ್ಕೆ ಮೆಟ್ರೋಗೇನು ಹೋಗಲ್ಲ, ಬಸ್ಸಿಗೆ ಹೋಗೋಣ ಅಂತ ಅಂದ್ಕೊಂಡು ಹೋಗ್ತಾ ಇದ್ದೀವಿ. ಆಲ್ರೆಡಿ ಬೆಂಗಳೂರು ವ್ಲಾಗ್ ಮಾಡಿದೆ ನಾನು, ಲೂಲು ಮಾಲ್ಗೆ ಹೋಗಿದ್ವಲ್ಲ, ಸೊ ಅದೆಲ್ಲ ಮಾಡಿದೆ. ನಮ್ಮco sister ಅವಾಗ ಬಾಣ್ತಿ ಅವ್ರ ಊರಲ್ಲಿದ್ದರು. ಆವಾಗ ನನ್ನ ಮಗಳಿಗೇನು ನನ್ನ ಮಕ್ಕಳು ಹೋಗ್ಬೇಕು ಅಂತ ಹೇಳ್ತಿದ್ರು ಅಂತ ಹೇಳ್ಬಿಟ್ಟು ಹಂಗೆ ಕರ್ಕೊಬಂದಿದ್ವಿ. ಸೊ ಆ ವ್ಲಾಗ್ ನಿಮ್ಮ ಹತ್ರ ಶೇರ್ ಮಾಡ್ಕೊಂಡಿದ್ದೆ. ಸೊ ಇವಾಗ ನಮ್ಮco sister ಇದ್ದಾರೆ, ಅದಕ್ಕೆ ವ್ಲಾಗ್ ಮಾಡ್ಕೊಳ್ಳೋಣ ಅಂತ ಹೇಳಿ ವ್ಲಾಗ್ ಮಾಡ್ತಾಯಿದ್ದೀನಿ. ಇದೇನೆಂದರೆ ವ್ಲಾಗ್ ಏನಕ್ಕೆ, ಏನು ಉದ್ದೇಶದಲ್ಲಿ ಮಾಡ್ತಾಯಿದ್ದೀನಿ ಅಂದರೆ ವ್ಲಾಗ್ ಒಂದು ಮೆಮೊರೇಬಲ್ ಆಗಿರುತ್ತೆ ಅನ್ನೋ ಕಾರಣಕ್ಕೆ, ಸೊ ಪರ್ಸ್ನಲಿ ನಾನು ಮೆಮೊರೇಬಲ್ ಆಗಿರುತ್ತೆ ಅಂತಲೇ ಮಾಡ್ತಾಯಿದ್ದೀನಿ. ಸೊ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿದ್ದೀರಾ ಎಲ್ರಿಗೂ thanks ಅಂತ ಹೇಳ್ತಾ, ಯಾರ್ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅವ್ರಿಗೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ, ಸೊ ಫೈನಲಿ ಬಂದ್ವಿ ನಾವು ನಮ್ಮ ಕೋ ಸಿಸ್ಟರ್ ಅವರ ಮನೆಗೆ. ಇಲ್ಲಿ ನೋಡಿ, ಪಾಪ ಬಂದು ಆಟ ಆಡ್ತಾ ಇದ್ದಾನೆ. ಅಲ್ಲಿ ನನ್ನ ಮಕ್ಕಳು ಚಿಕ್ಕದು ಮೊಬೈಲ್ ಥರ ಲೈಟ್ ಬರ್ತಿತ್ತು, ಅದು ತಗೊಂಡಿದ್ರು, ಅದು ಇಟ್ಕೊಂಡು ಆಟ ಆಡಿಸ್ತಿದ್ರು.
ಇದು ನನಗೆ, ಇದು ನನಗೆ, ಹಾಂ, ನಂದು. ಇಲ್ಲಿ ಪಾಪ ಬತ್ತವನ ಕಿಸ್ಕೊಳ್ಳೋಕೆ ಬತ್ತಿದ್ದಾನೇನೋ. ನಂದು, ನಂದು. ಲೈಟ್ ನೋಡ್ತಾನೆ. ಓ, ಏನು ಬತ್ತಾದೆ? ಲೈಟ್ ಬತ್ತಾದ? ಲೈಟು ನೋಡಲ್ಲಿ ಗೊಂಬೆ ಹಾಕೊಂಡಿ ನಿಂದು. ವಾ, ಮತ್ತೆ ಹಾಕೊಂಡು ಅಲ್ಲಿ ನೋಡು. ನೋಡಗಂಟ ನೋಡ್ದ.
ಸೊ ಇನ್ನು ನಾವು ಮಧ್ಯಾಹ್ನ ಊಟನೇ ಮಾಡಿರಲಿಲ್ಲ, ಹಂಗೆ ಟ್ರೈನ್ ಹತ್ಕೊಂಡು ಬಂದ್ವಿ. ಸುಮ್ಮನೆ ಅದು ಇದು ಏನೇನೋ ತಿನ್ಕೊಂಡು ಬಂದಿದ್ವಲ್ಲ, ಸೊ ಅದಕ್ಕೇನು ಹೊಟ್ಟೆ ಹಶ್ವಾಗಿರಲಿಲ್ಲ. ಸೊ ನಮ್ಮ ಇವರು ಬರೋಷ್ಟೆಲ್ಲ ಆಲ್ರೆಡಿ ಅಡುಗೆ ಮಾಡಿದರು. ಚಿಕನ್ ಕಬಾಬ್ ಮಾಡಿ, ಮತ್ತು ಮೊಟ್ಟೆ ಕೊಳ್ಳಿ ಒಂಥರ ಫ್ರೈ ಥರ ಮಾಡಿ, ಮತ್ತು ಮರಿ ಮಟನ್ ಸಾಂಬಾರು ಮಾಡಿದರು, ಮತ್ತು ರೈಸು ಮುದ್ದೆ ಮಾಡಿದರು. ನಾವು ಹೋದ ತಕ್ಷಣ 6:30 7 ಗಂಟೆ ಅಷ್ಟರಲ್ಲೆಲ್ಲ ಊಟ ಎಲ್ಲ ಆಗಿತ್ತು. ಸೊ ಊಟ ಎಲ್ಲ ಮಾಡಿಕೊಂಡು ಆಗಲೇ ಏನು ಇನ್ನೂ ಟೈಮ್ ಆಗಿಬಿಟ್ಟೈತೆ ಅನ್ನಿಸ್ತಿತ್ತು, ಬಟ್ ಇನ್ನೂ ಟೈಮೇ ಆಗಿರಲಿಲ್ಲ. ಸೊ ಇನ್ನು ನಾನು ಬೆಳಿಗ್ಗೆ ವ್ಲಾಗ್ ಕಂಟಿನ್ಯೂ ಮಾಡಿದ್ದೀನಿ ನೋಡಿ. ಬೆಳಿಗ್ಗೆ ಬೇಗನೆ ಎದ್ದು ವ್ಲಾಗ ಕಂಟಿನ್ಯೂ ಮಾಡ್ಕೊಳ್ಳೋಣ ಅಂತ ಹೇಳಿ ಬೆಳಿಗ್ಗೆ ಬೇಗನೆ ಎದ್ದಿದ್ದೆ. ಆ್ಯಕ್ಚುಲಿ ನಮ್ಮ ಮನೆಯವರು ಮತ್ತು ಸಾಗರಣ್ಣ ಅಂತವ್ರೆ, ಅವರು ಇಲ್ಲಿ ಮ್ಯಾಚ್ ನಡೀತಿತ್ತಲ್ವ, ಸೊ RCB fan ಅಲ್ವಾ, ಸೊ ಅದಕ್ಕೆ ಅಲ್ಲಿ ಮ್ಯಾಚ್ ನೋಡೋಕ್ಕೆ ಅಂತ ಬಂದಿದ್ದಾಗ ಟೀ ಶರ್ಟ್ ತಗೊಂಡಿದ್ರು. ನಾನು ಹಂಗೆ ಸುಮ್ಮನೆ ಡ್ರೆಸ್ ಮೇಲೆ ಟೀ ಶರ್ಟ್ ಹಾಕ್ಕೊಂಡಿದ್ದೆ, ಡ್ರೆಸ್ ಮೇಲೇ ಟೀ ಶರ್ಟ್ ಹಾಕ್ಕೊಂಡಿದ್ದೆ. ಮದುವೆಗಿಂತ ಫಸ್ಟು ಯಾವಾಗಲೂ ಅದೇ ಥರ ಡ್ರೆಸ್ ಮೇಲೆ ಟೀ ಶರ್ಟ್ ಇಟ್ಕೊಂಡು ಶರ್ಟ್ ಇಟ್ಕೊಂಡಿರು, ಏನೋ ಒಂಥರ ಅದೊಂಥರ ಮೆಮೊರೇಬಲ್ ಆಗಿತ್ತು. ಸೊ ನನಗೆ ಇಷ್ಟ ಆಯಿತು, ಸೊ ಅದಕ್ಕೆ ಹಾಕೊಳ್ಳೋಣ ಅಂತ ಹಾಕ್ಕೊಂಡಿದ್ದೆ. ಸೊ ಬೆಳಗ್ಗೆನೆ ಎಲ್ಲರೂ ಮಲಗಿದ್ರು, ಅದಕ್ಕೆ ನಾನು ಬೆಳಗ್ಗೆನೆ ಎದ್ದು ಬಂದು ಮೇಲ್ಗಡೆ ಹಂಗೆ ಸ್ವಲ್ಪ ಓಡಾಡೋಣ ಅಂತ ಅಂದ್ಕೊಂಡು ಬಂದೆ. ಬಂದ್ಬಿಟ್ಟು ಇಲ್ಲಿ ಹೂವುಗಳೆಲ್ಲ ಎಷ್ಟು ಚೆನ್ನಾಗಿ ಕಾಣಿಸ್ತಿತ್ತು ಅಂದರೆ, ಸೊ ಅದಕ್ಕೆ ವೀಡಿಯೋ ಮಾಡೋಣ ಅಂತ ಹೇಳಿ ವೀಡಿಯೋ ಮಾಡಿಕೊಂಡೆ. ಚೆನ್ನಾಗಿತ್ತು ಅಂತ ಹೇಳ್ಬಿಟ್ಟು.
ಸ್ಮೈಲ್ ಕೊಡೆ ಒಂಚೂರ.
ಸೊ ನಾನು ಅಲ್ಲೇನು ವೀಡಿಯೋ ಜಾಸ್ತಿ ಕ್ಯಾಪ್ಚರ್ ಮಾಡೋಕೆ ಹೋಗಲಿಲ್ಲ. ಇನ್ನು ನಮ್ಮ ಅತ್ತಿಗೆಯವ್ರ ತಮ್ಮವರು ಇಲ್ಲೇ ಅಪ್ಪು ಫ್ಯಾನ್ಸಿ ಸ್ಟೋರ್ ಅಂತ ಇಟ್ಟಿದ್ದಾರೆ. ಸೊ ಅದಕ್ಕೆ ಅಲ್ಲಿಗೆ ಬಂದ್ವಿ. ಅವರು ನಮ್ಮ ಅವ್ವ ಒಂದು ಸೀರೆ ಕೊಟ್ಟರು ಮತ್ತು ನನಗೆ ಒಂದು ಡ್ರೆಸ್ ಕೊಟ್ಟರು ಫ್ರೀಯಾಗಿ. ಸೊ thank you ಅಂತ ಹೇಳ್ತಾ, ಸೊ ನಮ್ಮ ಅತ್ತಿಗೆ ಕಾಲ್ ಮಾಡಿದರು ಮನೆ ಕರ್ಕೋಗಿ ಅಂತ ಹೇಳ್ತಾ. ನಾವು ಟೈಮ್ ಆಗಿಬಿಡೈತೆ ಅಂತ ಅಂದ್ಬಿಟ್ಟು ಎಲ್ಲಿಗೂ ಹೋಗಲಿಲ್ಲ, ಬಂದ್ವಿ. ಬಂದ್ಬಿಟ್ಟು ಇಲ್ಲಿ ಜ್ಯೂಸ್ ಸೆಂಟರ್ ಹತ್ರ ಫ್ರೂಟ್ ಜ್ಯೂಸ್ ಕುಡಿಯೋಣ ಅಂತ ಹೇಳಿ ಜ್ಯೂಸ್ ಕುಡಿಯೋಣ ಅಂತ ಬಂದಿದ್ದೀವಿ. ನನ್ನ ಮಗಳು ನೋಡಿ ಐಸ್ ಕ್ರೀಮ್ ಓಪನ್ ಮಾಡ್ಕೊಂಡು ನಿಂತಿದ್ದಾಳೆ.
ಚೆನ್ನಾಗಿ ಸುಟ್ಟೈತೆ.
ಕಣಪ್ಪ, ಆನಂದ ಆಯ್ತದೆ. ನಾನು ಮಾಡಿಲ್ಲ. ಜನರೇ, ಏನ್ ಬುದ್ಧಿ ಕಲ್ತಿದ್ದೀರಿ ನೀವು? ನೆನೆ ಕೇಳಿದ್ಕೆ ಯಾವ ವ್ಲಾಗು ಮಾಡ್ತಾ ಇಲ್ಲ, ನಿಲ್ಲಿಸ್ಬಿಟ್ಟಿನಿ ಅಂದ್ಬಿಟ್ಟು.
ಸ್ವಾಭಿಮಾನಿ ಬುದ್ಧಿ. ಹೀರೋಯಿನ್.
ಇದರಲ್ಲಿ ಅದಕ್ಕೋಸ್ಕರ ಹೇಳಿದ್ದು ಅಷ್ಟೇ.
ಪ್ರಾರ್ಥನಾ, ನೀನ್ ತೋರ್ಸು ಫೇಸ್.
ಹಾಂ, ನೆಕ್ಸ್ಟ್ ವೀಕಲ್ಲಿ ಹೇಳಿ ಸರ್, ಮಾತಾಡಿ ರೆಡಿ ಮಾಡಿದ್ದೀನಿ.
ನೋಡಿ ಕಪ್ಪೆಲ್ಲ.
ಸೊ ಹಂಗೆ ಅಲ್ಲಿಂದ ಬಂದ್ವಿ. ಬಂದ್ಬಿಟ್ಟು ಸ್ವಲ್ಪ ಹೊತ್ತು ಹಂಗೆ ಮಾತುಕತೆ ಮಾಡ್ಕೊಂಡು ಕೂತಿದ್ವಿ. ಆಮೇಲೆ ಎಲ್ಲರೂ ಸ್ನಾನ ಮಾಡ್ಕೊಂಡು ರೆಡಿ ಆಗ್ತಾಯಿದ್ದೀವಿ. ನಮ್ಮವ್ವ ನೋಡಿ ಫಸ್ಟೇ ಸ್ನಾನ ಮಾಡ್ಕೊಂಡು ರೆಡಿ ಆಗೈತೆ. ಏನಕ್ಕಂದರೆ ಇಸ್ಕಾನ್ ಟೆಂಪಲ್ಗೆ ಹೋಗೋಣ ಅಂತ ಅಂದ್ಕೊಂಡು ರೆಡಿ ಆಗಿರೋದು.
ಬಾವಾ, ನಿಮ್ಮ ಹೆಂಡತಿ ಕೊಟ್ಟು ತಡೆ ಕಾಯ್ತಲ್ಲ ನನ್ನ ಕೈಲಿ. ಅಪ್ಪವ್ರು ಎಲ್ಲವ್ರೆ?
ಅಲ್ಲಿ
ಬಂದ್ ಆಟ ಆಡೋದ ಬನ್ನಿ, ಬಂದ್ ಆಟ ಆಡೋದ ಬನ್ನಿ ಬಾಬಾ, ಬಂದ್ ಆಟ ಆಡೋದ ಬನ್ನಿ ಅಂತ ಕರ್ಕೊ ಬನ್ನಿ.
ಮೆಲ್ಲಗ್ ಬಾ.
ಮೆಲ್ಲಗೆ ನಿಧಾನ ಮಗಳು. ಓ, ಇವನ್ನ ಇವನ್ನ ಓಯ್ ಬಾ. ಗೊತ್ತಾ? ಅನು ಅನು ಪಾಪ ನೋಡು.
ಒಳಗಡೆ ಏನು ವೀಡಿಯೋ ಮಾಡ್ಕೊಳಕ್ಕೆ ಬಿಡ್ತಿರ್ಲಿಲ್ಲ. ಸೊ ನಾನು ಅದಕ್ಕೇನು ವೀಡಿಯೋ ಮಾಡಲಿಲ್ಲ. ಇಲ್ಲಿ ಪ್ರಸಾದ ಅಂತ ಕೊಡ್ತಿದ್ರು. ಅಲ್ಲಿಂದ ಬಂದ್ವಿ. ಇನ್ನು ನಾನೇನು ವ್ಲಾಗ್ ಏನು ಮಾಡೋಕ್ಕೋಗಲಿಲ್ಲ. ಇನ್ನು ನೆಕ್ಸ್ಟ್ ಡೇ ವ್ಲಾಗು. ಬೆಳಿಗ್ಗೆ ಬೆಳಿಗ್ಗೆನೇ ನಮ್ಮವ್ವ, ನಮ್ಮಪ್ಪ ಮತ್ತು ನಮ್ಮ ಮನೆಯವರು, ನಮ್ಮ ಮಾವ ಊರಿಗೆ ಹೋದರು ಬೆಳಿಗ್ಗೆ ಟ್ರೈನ್ಗೆ, 6:30 ಟ್ರೈನ್ಗೆ. ಇನ್ನು ನಾನು ಹೋಗ್ತೀನಿ ಅಂದರೆ ಇವರು ಬೇಡ ಬೇಡ ಅಂತ ಕಳಿಸ್ಲಿಲ್ಲ. ಸೊ ನಮ್ಮco sister ಅವರು ಬಜ್ಜಿ ಹಾಕ್ಬಿಟ್ಟು ಲೆಮನ್ ರೈಸ್ ಮಾಡಿದರು.
ಪಾಪ, ನಿಧಾನಕ್ಕೆ ಮಾಡು ಪಾಪ ಡ್ಯಾನ್ಸ್.
ಸೊ ನೋಡಿ.
ಸೊ ಹಂಗೆ ಹರಟೆ ಹೊಡ್ಕೊಂಡು ಹಂಗಂಗೆ ಟೈಮ್ ಪಾಸ್ ಮಾಡ್ಕೊಂಡಿದ್ವಿ ಸಂಜೆ ತನಕ. ಇನ್ನು ನಮ್ಮ ಮನೆಯವರು ವರ್ಕ್ ಮುಗಿಸ್ಕೊಂಡು ಬರ್ತೀನಿ ಸಂಜೆ ಟ್ರೈನ್ಗೆ, 4 ಗಂಟೆ ಟ್ರೈನ್ಗೆ, ಅಲ್ಲಿಗೆ ನೀವು ಬಂದುಬಿಡಿ ಲೂಲು ಮಾಲ್ ಹತ್ರ ಅಂತ ಹೇಳಿದರು. ಸೊ ಅದಕ್ಕೆ ಸಂಜೆ ಆಯಿತು. ಇನ್ನು ನಮ್ಮ ಅತ್ತೆ, ನಾನು, ನಮ್ಮ ಕೋ ಸಿಸ್ಟರು, ನನ್ನ ಮಕ್ಕಳು ಹೋಗ್ತಾ ಇದ್ದೀವಿ. ಇನ್ನು ನಮ್ಮ ಯುರೋಪಿಯಣ್ಣವರು ಮತ್ತು ನಮ್ಮ ಮನೆಯವರು ಅಲ್ಲೇ ಆನ್ the way ಬರ್ತಾರೆ ಮಾಲ್ ಹತ್ರನೇ. ಸೊ ಬನ್ನಿ ವೀಡಿಯೋ ಶೇರ್ ಮಾಡ್ಕೊತೀನಿ. ಸೊ ಮತ್ತೆ ಹೇಳ್ತಾ ಇದ್ದೀನಿ, ಯಾರೆಲ್ಲ ಫಸ್ಟ್ ಟೈಮ್ ನನ್ನ ಚಾನಲ್ ನೋಡ್ತಾ ಇದ್ದೀರಾ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ ಹೇಳ್ತಾ ಬನ್ನಿ. ಅಂದರೆ ಏನಂದರೆ ನಾನು ಆಲ್ರೆಡಿ ಲೂಲು ಮಾಲಲ್ಲಿ ಹೋಗಿದ್ದು ಅಲ್ಲೇ ವೀಡಿಯೋ ಶೇರ್ ಮಾಡಿದ್ದೀನಲ್ವ, ಸೊ ನಾನು ಅದಕ್ಕೇನು ಜಾಸ್ತಿ ಅಲ್ಲಿ ವೀಡಿಯೋ ಮಾಡ್ಕೊಳಕ್ಕೆ ಹೋಗಲಿಲ್ಲ, ಸ್ವಲ್ಪ ಸ್ವಲ್ಪ ಮಾತ್ರ ಮಾಡಿದೆ. ನಮ್ಮ ಚಿಕ್ಕ ಪಾಪ ಅಂತೂ ಫುಲ್ಲು ಆಟ, ಇಲ್ಲ ನನಗೆ ಇದೇ ಬೇಕು ಇದೇ ಬೇಕು ಅಂತ ಎಷ್ಟು ಆಟ ಆಡ್ತಿದ್ದ ಅಂದರೆ ಸಖತ್ತಾಗಿ ಆಟ ಆಡ್ತಿದ್ದ. ಸೊ ನಾನು ಅದಕ್ಕೆ ಸ್ವಲ್ಪ ಸ್ವಲ್ಪ ಮಾತ್ರ ವೀಡಿಯೋ ಕ್ಯಾಪ್ಚರ್ ಮಾಡ್ಕೊಂಡಿದ್ದೀನಿ. ಸೊ ನಾವು ಇಷ್ಟೊಂದೆಲ್ಲ ಟ್ರಿಪ್ ಹಾಕ್ತೀವಿ, ಹೊರಗಡೆ ಸೈಡ್ ಔಟ್ ಸೈಡ್ ಹೋಗ್ತೀವಿ ಅಂತ ಅಂದ್ಕೊಂಡಿರಲಿಲ್ಲ. ಸೊ ನಾನು ಅದಕ್ಕೆ ಡ್ರೆಸ್ಸು ತಂದಿರಲಿಲ್ಲ, ಅದೇ ಡ್ರೆಸ್ಸ ವಾಶ್ ಮಾಡ್ಕೊಂಡು ಹಾಕಿದ್ದೀನಿ. So no bad comment.
ನಿಮಗೆ ಗೊತ್ತಿಲ್ಲ ಅಣ್ಣ ಯಾವ್ದು ತಗೋ.
ಪಾಪ ಅಲ್ಲ, ಇದೇನೋ ಎಷ್ಟು ಕಷ್ಟ ಆಗ್ತದಲ್ಲ.
ಸೊ ಇನ್ನು ನಾವು ಲೂಲು ಮಾಲ್ಗೆ ಹೋಗಿ ಬಂದಿದ್ದೆ, ಟೈಮ್ 9 ಗಂಟೆ ಆಗಿತ್ತು. ಅಲ್ಲಿಂದ ಬಂದು ಊಟ ಮಾಡ್ಬಿಟ್ಟು ಮಲ್ಕೊಂಡಿದ್ದೆ, 11:30 ಏನೋ ಆಗಿತ್ತು. ಸೊ ನಾನು ವೀಡಿಯೋ ಏನು ಕಂಟಿನ್ಯೂ ಮಾಡೋಕ್ಕೆ ಹೋಗಲಿಲ್ಲ. ಇದು next day vlog, next day next next day ಅಂದ್ಕೊಂಡು 4 ಡೇಸ್ ವ್ಲಾಗ್ ಇದಕ್ಕೆ ಆ್ಯಡ್ ಮಾಡಿಬಿಟ್ಟಿದ್ದೀನಿ. ಏನಕ್ಕಂತ ಅಂದರೆ ನಾನು ವ್ಲಾಗ್ ಅಂತ ಪ್ರಾಪರಾಗಿ ಏನು ಕಂಟಿನ್ಯೂಸ್ ಮಾಡೋಕ್ಕೆ ಹೋಗಿಲ್ಲ, ಸ್ವಲ್ಪ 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 ಮೆಮೊರಬಲ್ ಆಗಿರುತ್ತಲ್ವ ಅಂತ ಅಂದ್ಕೊಂಡು ಹಂಗೆ ಆ್ಯಡ್ ಮಾಡಿದ್ದೀನಿ ಅಷ್ಟೇ. ಸೊ ಇವಾಗ ನಮ್ಮ ಕೋ ಸಿಸ್ಟರ್ ಅವರು ಮಲ್ಲೇಶ್ವರಂಗೆ ಹೋಗೋಣ, ಅಲ್ಲಿ ಶಾಪಿಂಗ್ ಮಾಡೋಣ ಅಂತ ಕರ್ಕೊಂಡು ಹೋಗ್ತಾ ಇದ್ದಾರೆ. ಸೊ ಬನ್ನಿ, ನಾನು ಅಷ್ಟು ವೀಡಿಯೋ ಕ್ಯಾಪ್ಚರ್ ಮಾಡೋಕ್ಕೋಗಲ್ಲ, ಏನಂದರೆ ಪಬ್ಲಿಕಲ್ಲಿ ಫಸ್ಟ್ ಟೈಮ್ ಅಲ್ವಾ ವೀಡಿಯೋ ಕ್ಯಾಪ್ಚರ್ ಮಾಡಬೇಕು ಅಂದರೆ ಏನಾದ್ರು ಒಂಥರ ಅನಿಸುತ್ತೆ.
ಏ ಆದ್ರೆ ಬನ್ನಿ ನೋಡ್ಕೊಂಡು ಹೋಗಿ. ಬರೀ ನೋಡಕ್ ಕರ್ಕೊ ಬಂದಿದ್ದೀರಾ ಜನರು, ತಗೊಳಕ್ ಕರ್ಕೊ ಬಂದಿಲ್ವಾ ಅಂತ ಅನ್ಕೋತೀರಿ ಅಲ್ವಾ?
ಅಂದರೆ ಫುಲ್ಲು ವ್ಲಾಗಲ್ಲಿ ಫೇಮಸ್ ಆಗಿರ್ತಾರಲ್ವ, ಅವ್ರಿಗೇನು ಅನ್ಸಲ್ಲ, ಅದೆಲ್ಲ ಮಾತಾಡುತ್ತೆ ಅಂತ ಇದಾಗ್ಬಿಟ್ಟಿರುತ್ತೆ, ಅವ್ರಿಗೆ ಪರ್ಫೆಕ್ಟ್ ಆಗ್ಬಿಡುತ್ತೆ ಇರುತ್ತೆ.
ಅದಕ್ಕೆ ತಗೊಳ್ಳಿ ಇಲ್ಲಿ. ಏನ್ ಬನ್ನಿ ನೋಡೋಣ, ಮುಂದೆಗಡೆ ಹೋಗಿ ನೋಡೋಣ.
ಬಟ್ ನಾನೇನಾದ್ರು ಅಂದರೆ ನಾನು ಇವಾಗ ಮಾಡ್ತಿರೋದಲ್ವ ಪಬ್ಲಿಕಲ್ಲಿ ವೀಡಿಯೋ ಮಾಡ್ಕೊಳ್ಬೇಕು ಅಂತ ಅಂದರೆ ಏನೋ ಒಂಥರ ಅನಿಸುತ್ತೆ.
ಅಲ್ಲೇ ಇಲ್ಲಿಂದನೇ ನೋಡ್ಕೊಂಡು ಹೋಗ್ಬೇಕು ತಾನೆ ಕಲೆಕ್ಷನ್. ಆ ಕಡೆ ಹೋಗೋದಾ ಹಂಗಾದ್ರೆ?
ಸೊ ನಾನು ಅದಕ್ಕೆ ಏನು ಜಾಸ್ತಿ ವೀಡಿಯೋ ಮಾಡೋಕ್ಕೆ ಹೋಗಲಿಲ್ಲ, ಸ್ವಲ್ಪ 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 ಎಲ್ಲೆಲ್ಲೋ ನಾನು ಒಂದೊಂದು ವೀಡಿಯೋ ಕ್ಯಾಪ್ಚರ್ ಮಾಡ್ಕೊಂಡಿದ್ದೀನಿ ಅಷ್ಟೇ.
ಬನ್ನಿ ತೋರ್ತೀನಿ ನೀವು ನೋಡಿ.
ಏನಕ್ಕಂದರೆ ನನಗೆ ಫುಲ್ಲು ಕೋಲ್ಡ್ ಆಗಿಬಿಟ್ಟಿದೆ. ಸೊ ಅದಕ್ಕೆ ಈ ಥರ ನನ್ನ ವಾಯ್ಸ್ ಈ ಥರ ಬರ್ತೈತೆ.
ಸೊ ಬನ್ನಿ ನೋಡೋಣ. ಮಲ್ಲೇಶ್ವರಮಲ್ಲಿ ನಮ್ಮ ಕೋ ಸಿಸ್ಟರ್ ಅವ್ರ ಶಾಪಿಂಗು. ನಾವೇನಂತ ಅಂದ್ಕೊಂಡಿದ್ವಿ ಅಂದರೆ ಇದನ್ನೇ ಸಪ್ರೇಟ್ ವ್ಲಾಗ್ ಥರ ಮಾಡೋಣ, ನಾನು ಮತ್ತು ನಮ್ಮ ಕೋ ಸಿಸ್ಟರ್ ಇಬ್ಬರೇ ಹೋಗಿದ್ದು ಬರೋಣ ಅಂತ ಅಂದ್ಕೊಂಡಿದ್ವಿ. ಬಟ್ ಮಕ್ಕಳಿರ್ತಾರಲ್ವ, ಸೊ ನನ್ನ ಮಗಳು ಕೇಳಲಿಲ್ಲ. ಅದಕ್ಕೆ ನನ್ನ ಹಸ್ಬೆಂಡು, ನನ್ನ ಚಿಕ್ಕ ಮಗಳು ಮತ್ತು ನಮ್ಮ ಕೋ ಸಿಸ್ಟರ್ ಅವರು, ನಾವಿಷ್ಟು ಜನ ಬಂದಿದ್ವಿ ಶಾಪಿಂಗ್ಗೆ ಅಂತ. ಇನ್ನು ನಮ್ಮ ಅತ್ತೆ, ಇನ್ನು ನನ್ನ ದೊಡ್ಡ ಮಗಳು ಮತ್ತು ಚಿಕ್ಕ ಪಾಪ ಮತ್ತು ಅಪ್ಪಣ್ಣವರು, ಅವರು 4 ಜನ ಅವ್ರ ಮನೇಲೇ ಇದ್ದರು. ಆಮೇಲೆ ನಾವು ಟ್ರೈನಿಗೆ ಲೇಟ್ ಆಯ್ತದೆ ಹೆಂಗೆ ಹೋಗೋಣ ಅಂತ ಪ್ಲ್ಯಾನ್ ಮಾಡಿಕೊಂಡು ಶಾಪಿಂಗ್ ಎಲ್ಲ ಮುಗಿಸ್ಕೊಂಡು ಮತ್ತು ಅಲ್ಲೇ ಬಂದುಬಿಡಿ, ನೀವೇ ರೈಲ್ವೆ ಸ್ಟೇಷನ್ಗೆ ಬಂದುಬಿಡಿ ಅಂತ ಲಗೇಜ್ ತಗೊಂಡು ಬನ್ನಿ ಅಂತ ಹೇಳಿದ್ವಿ. ಸೊ ಅವ್ರು ಬಂದರು. ನಾವು ಬಸ್ಗೆ ವೆಯ್ಟ್ ಮಾಡಿಕೊಂಡು, ನನ್ನ ಮಗಳು ಬೇರೆ ಫುಲ್ಲು ಸಪ್ಪೆ ಆಗ್ಬಿಟ್ಟಿದ್ದಾಳೆ ಅವ್ರ ಅಕ್ಕ ಬಂದಿಲ್ಲ ಅಂತ ಹೇಳಿ. ಸೊ ಇವಾಗ ಬಸ್ಸಲ್ಲಿ ಮೆಜೆಸ್ಟಿಕ್ ಹೋಗ್ತಾ ಇದ್ದೀವಿ. ಟ್ರೈನು 1:45ಗಿದೆ. ನನ್ನ ಮಗಳು ನೋಡಿ ಮಲ್ಕೊಬಿಟ್ಟವಳೆ. ನಮ್ಮ ಮನೆಯವರು ಇನ್ನೂ ಟಿಕೆಟ್ ತಗೋತಾಯಿದ್ರು. ನಾವು ಅಲ್ಲಿಗೆ ಹೋಗಿರೋಣ, ಟ್ರೈನ್ ಬಂದಿರುತ್ತೆ ಆಲ್ರೆಡಿ ಅಂತ ಹೇಳ್ಬಿಟ್ಟು ನಾವು ಹೋಗ್ತಾಯಿದ್ದೀವಿ. ನನ್ನ ದೊಡ್ಡ ಮಗಳು, ನಮ್ಮ ಅತ್ತೆ ಅವರೆಲ್ಲ ಆಲ್ರೆಡಿ ಅಲ್ಲೇ ಟ್ರೈನ್ ಹತ್ರ ಇದ್ದಾರೆ. ಸೊ ಹೋಗ್ತಾ ಇದ್ದೀವಿ, ಬನ್ನಿ ನೋಡೋಣ.
ಪಾಪ ಬಾಯ್.
ಬಾಯ್ ಪಾಪ ಇಲ್ಲಿ.
ಇಲ್ಲಿ ಪಾಪ ಅವನು ಟ್ರೈನ್ ಹೋಯ್ತಾರ.
ಹೋಗ್ತಾ ಇದ್ದೀವಿ ರಿಟರ್ನ್ KR ಪೇಟೆ. ಸೊ ಒಂದು ಬೇಜಾರಾಯಿತು, ಅವರೆಲ್ಲನೂ ಪಾಪ ನೋಡ್ಬಿಟ್ಟು ಬಾಯ್ ಮಾಡ್ತಿದ್ದ, ಮತ್ತು ತುಂಬ ಮಿಸ್ ಮಾಡ್ಕೊತೀವಿ. ಬಟ್ ಏನೇ ಆದರೂ ನಮ್ಮೂರು ನಮಗೆ ಸರಿ ಅನ್ನಿಸ್ತದೆ. ಸೀರಿಯಸ್ಲಿ ನನಗೆ ಏನೋ ಒಂಥರ ಫೀಲ್ ಆಯ್ತೈತೆ, ಅಪ್ಪ ಹೆಂಗೋ ಸದ್ಯ ನಮ್ಮೂರಿಗೆ ಹೋಗ್ತಾ ಇದೀವಲ್ಲಪ್ಪ. ಯಾರಿಗಾದ್ರೂ ಸರಿ ಈ ಥರ ಫೀಲ್ ಆಗೇ ಆಗುತ್ತೆ. ಏನೇ ಇದ್ದರೂ ನಮ್ಮೂರು ನಮಗೆ ಸರಿ. ಆ್ಯಕ್ಚುಲಿ ಬೆಂಗಳೂರಲ್ಲಿ ಇರ್ತಾರಲ್ಲ ಅವ್ರಿಗೆ ಅವ್ರೂರು ಅವ್ರಿಗೆ ಸರಿ, ಬಟ್ ನಾವೆಲ್ಲಿರ್ತೀವಿ ನಮ್ಮೂರು ನಮಗೆ ಸರಿ ಅಂತ ನಮಗೆ ಫೀಲ್ ಆಯ್ತದೆ. ಸೊ ಯಾರ್ದಂಗೋ ಗೊತ್ತಿಲ್ಲ, ಬಟ್ ನನಗಂತೂ ಅದೇ ಥರ ಫೀಲ್ ಆಗಿದ್ದು. ನಮ್ಮ ಮನೆಯವ್ರು ಬೇರೆ ಟ್ರೈನಲ್ಲಿ ನಮಗೆ ಇದು ಮಾಡ್ತಾಯಿದ್ದಾರೆ. ಏನಂದರೆ ಕಾರ್ ಕೀನೇ ತಂದಿಲ್ಲ ಅಂತ ನಮಗೆ ಆಟಾಡಿಸ್ತಾ ಇದ್ದಾರೆ. ಓ ಏನಪ್ಪ ಮಾಡೋದೀಗ, ಫುಲ್ಲು ಬಸ್ ಈಗ ಬೇರೆ ಫುಲ್ಲು ಬಸ್ಗಳೆಲ್ಲ ಫುಲ್ಲು ರಶ್ ಆಯ್ತದೆ ಅಂತ ಅಂದ್ಕೊಂಡು ಯೋಚನೆ ಮಾಡ್ತಾಯಿದ್ರೆ, ಆಮೇಲೆ ನೋಡ್ತೀನಿ ಕೀ ಜೋಬಲ್ಲೇ ಐತೆ. ಆಮೇಲೆ ಈ ಥರ ಆಟ ಆಡಿಸ್ತಿರಲ್ಲ ಅಂತ ಅಂದ್ಕೊಂಡು ಹೋದ್ವಿ. ನಾನು ಹಿಂಗೆ ವಾಯ್ಸ್ ಓವರ್ ಕೊಡ್ತಾಯಿದ್ರೆ ನನ್ನ ಮಕ್ಕಳು ಮಾತಾಡ್ತಾಯಿದ್ದಾರೆ.
ಇನ್ನು ಊಟ ಮಾಡಿಲ್ಲ, ಅಲ್ಲೇ 4:15 ಆಗೈತೆ. ನಮ್ಮ ಪ್ರಾರ್ಥನಾ ಈಗ ಟ್ರೈನ್ ಹತ್ತಿಸಿದ್ರು ತಿರ್ಗ ಹೋದಳಂತೆ ಬೆಂಗಳೂರಿಗೆ.
ಐತೆ ಮಗಳೇ ಸಸಿ ಅಲ್ಲಿ ಬಂದು ಸಿಗಪ್ಪ.
ಸೊ ಅಲ್ಲೇ 4 ಗಂಟೆ ಆಗಿತ್ತು. ಅಲ್ಲೆಲ್ಲ ಡ್ರೈ ಫ್ರೂಟ್ಸ್ ಎಲ್ಲ ತಿಂದ್ವಿ. ಟ್ರೈನಲ್ಲಿ ನಾವು ಊಟ ಬೇಡ ಬೇಡ ಅಂದರು ನಮ್ಮ ಮನೆಯವ್ರು ಬಿಡಲಿಲ್ಲ. ಊಟ ಮಾಡ್ಬನ್ನಿ ಊಟ ಮಾಡ್ಬನ್ನಿ ಅಂತ ಕರ್ಕೋಗಿದ್ರು. ನಾನು ರೈಸ್ ತಿಂದೆ, ನಾನು ನಮ್ಮ ಅತ್ತೆ ನಮ್ಮ ಮನೆಯವ್ರು ಚಿತ್ರಾನ್ನ ಮತ್ತು ದೋಸೆ ತಿಂದ್ವಿ. ಇನ್ನು ಹೋಗ್ತಾ ಇದ್ದೀವಿ ನಮ್ಮ ಊರಿಗೆ ಹೋಗ್ಬಿಟ್ಟೆ, ನಮ್ಮ ಮನೆಯವ್ರ ಊರಿಗೆ ಹೋಗ್ಬಿಟ್ಟೆ ನಾವು KR ಪೇಟೆಗೆ ಹೋಗ್ಬೇಕು. ಏನಕ್ಕಂದರೆ ಬರೋನಾಗ ಆಯುಧ ಪೂಜೆಗೆ ಅಂತ ಹೋಗಿದ್ವಲ್ಲ, ಸೊ ಲಗೇಜ್ ಎಲ್ಲ ಅಲ್ಲೇ ಐತೆ. ನನ್ನ ಮಕ್ಕಳಂತೂ ತುಂಬ ಡಿಸ್ಟರ್ಬೆನ್ಸ್ ಮಾಡ್ತಾಯಿದ್ದಾರೆ. ನಾನು ವಾಯ್ಸ್ ಓವರ್ ಕೊಡೋಕ್ಕೆ ಬಿಡ್ತಾಯಿಲ್ಲ, ಫುಲ್ಲು ಜೋರು ಜೋರಾಗಿ ಮಾತಾಡ್ತಾಯಿದ್ದಾರೆ. ಆಮೇಲೆ ಹೋಗ್ತಾ ಇದ್ದೀವಿ. ಮಳೆ ಅಂತೂ ಸಖತ್ ಬರ್ತು. So thank you for watching, thank you so much.